ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಮಳೆಗಾಲದಲ್ಲಿ ಏನಾದರೂ ಬಿಸಿ ಬಿಸಿ ಕುರ್ಕು ಮುರ್ಕು ತಿನ್ನಬೇಕು ಅಂತ ಅನಿಸುತ್ತೆ. ಇದು ಹಳೆಯ ಕಾಲದ ತಿಂಡಿ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಇದನ್ನ ಒಂದು ಸಾರಿ ಮಾಡಿಕೊಂಡ್ರೆ ನೀವು ಮತ್ತೆ ಮತ್ತೆ ಮಾಡ್ತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಮ್ಮೆ ತಿಂದವರು ಮತ್ತೆ ಮತ್ತೆ ಮಾಡಿಕೊಡಿ ಅಂತ ಕೇಳ್ತಾರೆ. ಇದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಇದೊಂದು ಬೇರಸ್ನಕಾಯಿ ತಗೊಳ್ಬೇಕು. ಇದನ್ನ ತಾಳಿ ತಾಳಿ ಮಾಡಿ ಕೊಚ್ಚಿ ನೀರಲ್ಲಿ ನೆನೆ ಹಾಕಬೇಕು.
ಬೇರಸ್ನಕಾಯಿ ಪೋಡಿ ಮಾಡೋದಕ್ಕೆ.
ನೀನು ಹೇಳ್ಕೊ. ಅದಕ್ಕೆ 2 ಲೋಟ ಅಕ್ಕಿ,
ಕೊತ್ತಂಬರಿ, ಧನಿಯಾ,
ಧನಿಯಾ
1 ಚಮಚದಷ್ಟು ಧನಿಯಾ ದೊಡ್ಡ ಚಮಚದಲ್ಲಿ,
ಖಾರ ಬೇಕು, ಒಣಮೆಣಸಿನಕಾಯಿ, ಇಷ್ಟು ಇಂಗು, ಉಪ್ಪು, ಮೆಣಸು, ಕೊತ್ತಂಬರಿ, ಜೀರಿಗೆ, ಇಂಗು ಹಾಕಿ ಕಾಯಿ ಜೊತೆ ರುಬ್ಬಿ ಅಕ್ಕಿ ಬೆನೆಗೆ ಮಿಕ್ಸ್ ಮಾಡೋದು. ಅಕ್ಕಿ ಬೆನೆಗೆ ಬೀಸೋದನ್ನು ಇದಿಷ್ಟು ಒಂದು ಇಷ್ಟೇ ಕಾಯಿ ಸುಳಿ ಹಾಕೋದು, ಅಂದರೆ ಒಂದು 2 ಚಮಚ
ಅರ್ಧ ಬೌಲಷ್ಟು
ಇಷ್ಟು ಬೀಸ್ಕೊಂಡು ಕಲಸ್ಕೊಂಡು ಅದರಲ್ಲಿ ಅದ್ದಿ ಎಣ್ಣೆ ಬಡ್ಡಿಲಿ ಬಿಡೋದು.
ಪೋಡಿ ಮಾಡೋದಕ್ಕೆ ಗಟ್ಟಿ ಇಂಗು ಇಲ್ಲಿ ಇರೋದು. ನೀವು ಪುಡಿ ಹಿಂಗಾದರೆ 1 ಚಮಚದಷ್ಟು ತಕ್ಕೊಳ್ಳಿ. ಹಾಗೆ 1 ಚಮಚದಷ್ಟು ಜೀರಿಗೆ, ಧನಿಯಾ ದೊಡ್ಡ ಚಮಚದಲ್ಲಿ 1 ಚಮಚದಷ್ಟು. ನಂತರ ಬ್ಯಾಡಿಗೆ ಮೆಣಸು ನಿಮ್ಮ ಖಾರಕ್ಕನುಗುಣವಾಗಿ ತಗೋಬಹುದು. ಇಲ್ಲಿ 10ರಿಂದ 12ಕ್ಕಿಂತ ಜಾಸ್ತಿ ಬ್ಯಾಡಿಗೆ ಮೆಣಸಿದೆ. ಬೇಕಾದರೆ ಜೊತೆಗೆ 2 ಗುಂಟೂರು ಮೆಣಸು ಕೂಡ ಹಾಕ್ಕೋಬೋದು, ಚೆನ್ನಾಗಿ ಖಾರ ಖಾರ ಬೇಕನ್ನುವಂಥವ್ರು. ಹಾಗೆ ಅಕ್ಕಿ ಕ್ಲೀನಾಗಿ ತೊಳೆದು ನೆನೆಸ್ಕೊಂಡಿರುವಂಥದ್ದು. ನಂತರ ಒಂದು ದೊಡ್ಡ ಸೈಜಿನ ಬೇರಲ್ಸಿನಕಾಯಿ, ಜೀಗುಜ್ಜೆ ಅಂತ ಕೂಡ ಕರೀತಾರೆ ಇದನ್ನು. ನಮ್ಮ ಕಡೆ ಎಲ್ಲ ಬೇರಲ್ಸಿನಕಾಯಿ ಅಂತ ಹೇಳ್ತಾರೆ. ಇದರಿಂದ ಬಜ್ಜಿ ಮಾಡ್ಬೋದು, ಪೋಡಿ ಮಾಡ್ಬೋದು, ಪಲ್ಯ, ಸಾಂಬಾರು ಏನೇ ಮಾಡಿದ್ರೂ ಸಖತ್ತಾಗಿರುತ್ತೆ. ಹಪ್ಪಳ ಎಲ್ಲ ಮಾಡ್ಕೋಬೋದು ಇದರಿಂದ. ಅಕ್ಕಿಯನ್ನು ಕ್ಲೀನಾಗಿ ತೊಳೆದು 1 ಗಂಟೆಗಳ ಕಾಲ ಇದನ್ನು ನೆನೆಸಿಟ್ಕೋಬೇಕು. ಪೋಡಿ ಮಾಡೋದಕ್ಕೆ ಸ್ವಲ್ಪ ಕಾಯಿ ಬೇಕು, ಅದಕ್ಕೋಸ್ಕರ ಕಾಯಿ ಹೊಡ್ಕೊಂಡು ಫ್ರೆಶ್ ಆಗಿರೋ ಕಾಯಿನ ಹೆಕ್ಕೋಣ. ಸ್ವಲ್ಪ ಸಾಕು, 1-2 ಸ್ಪೂನಷ್ಟು ಕಾಯಿ ಇದ್ರೆ ಸಾಕು ದೊಡ್ಡ ಸ್ಪೂನಲ್ಲಿ.
ಇಷ್ಟು ಕಾಯಿ ತುರಿ ಸಾಕು ಹೋಳಿಗೆ. ಇವಾಗ ಬೇರೆ ಹಲಸಿನಕಾಯಿನ ಕಟ್ ಮಾಡ್ಕೊಳ್ಳೋಣ. ಇದನ್ನ ಕಟ್ ಮಾಡ್ಕೊಂಬಿಟ್ಟು ಸಿಪ್ಪೆನೆಲ್ಲ ತೆಕ್ಕೋಬೇಕು. ಸಿಪ್ಪೆ ತೆಕ್ಕೊಂಡಾದ ನಂತರ ಇದನ್ನು ನೀರಿಗೆ ಹಾಕೋಬೇಕು. ಬೇರೆ ಹಲಸಿನಕಾಯಿ ಕಟ್ ಮಾಡಿಕೊಂಡು ನಾವು ಈ ರೀತಿ ನೀರಲ್ಲಿ ಹಾಕ್ಕೋಬೇಕು ಅದನ್ನು. ಇವಾಗೆಲ್ಲ ಕಟ್ ಮಾಡಿ ನೀರಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರಲ್ಲಿ ಇಟ್ಕೊಂಡ ನಂತರ ಅದನ್ನ ಮತ್ತೆ ತೆಳುವಾಗಿ ಅದನ್ನ ಕಟ್ ಮಾಡ್ಕೋಬೇಕು. ಈಗ ಮಿಕ್ಸಿ ಜಾರನ್ನು ತೊಗೊಂಡ್ಬಿಟ್ಟು ಅದರಲ್ಲಿ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಣಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇವೆಲ್ಲ ಸೇರಿಸ್ಕೊಂಡು ತರಿ ತರಿಯಾಗಿ ರುಬ್ಕೊಂಡು ಬರೋಣ. ಇವಾಗ ತರಿ ತರಿಯಾಗಿ ರುಬ್ಕೊಂಡಿದ್ದಾಯಿತು. ಅಕ್ಕಿನ ಸೇರಿಸ್ಕೊಂಡ್ಬಿಟ್ಟು ನುಣ್ಣಗೆ ಇದನ್ನು ರುಬ್ಕೊಂಡು ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಈಗ ಗಟ್ಟಿಯಾಗಿರಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ ಇದಕ್ಕೆ. ಇವಾಗ ಉಪ್ಪು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಜೀಗುಜ್ಜೆಗೆ ಇದನ್ನ ಹಾಕಿದಾಗ ಇದು ಅಂಟ್ಕೋಬೇಕು, ಆ ರೀತಿ ಇರಬೇಕು. ಅದಕ್ಕೋಸ್ಕರ ಇದನ್ನ ತುಂಬ ಗಟ್ಟಿಯಾಗೂ ಮಾಡ್ಕೋಬಾರ್ದು, ತುಂಬ ತೆಳುವಾಗೂ ಮಾಡ್ಕೋಬಾರ್ದು. ಈ ರೀತಿ ಹದದಲ್ಲಿ ಇರಬೇಕು ಅದು. ನೋಡಿ, ಈ ಥರ ಇರಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಕೊಳ್ಳೋಣ. ಹೋಳಿ ಮಾಡೋದಕ್ಕೆ ನಾನಿಲ್ಲಿ ಜೀಗುಜ್ಜೆಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೇರಲ್ಸಿನಕಾಯಿಯನ್ನು ಈ ರೀತಿ ಉದ್ದುದ್ದದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಈ ಥರ ನೋಡಿ. ಇದನ್ನ ನೀರಲ್ಲಿ ನೆನೆಸಿಟ್ಟಿರೋದ್ರಿಂದ ಈ ನೀರಲ್ಲಿ ನೋಡಿ ಚೊಗರೆಲ್ಲ ಬಿಟ್ಕೊಂಡು ನೀರು ಕಲರ್ ಹೇಗಾಗಿದೆ ಅಂತೇಳಿ. ಮೊದಲು ನೀರಲ್ಲಿ ಹಾಕಿದಾಗ ನೀರು ವೈಟ್ ಕಲರಲ್ಲಿ ಇತ್ತಲ್ಲ, ಇವಾಗ ಈ ಕಲರ್ ಆಗಿದೆ. ಇವಾಗ ಗ್ಯಾಸ್ ಮೇಲೆ ಎಣ್ಣೆನ ಕಾಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕಾದಲಿ, ಆಮೇಲೆ ಇದನ್ನು ಕರ್ಕೋತೀನಿ. ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ, ಅರ್ಧ ಗಂಟೆ ಆಯಿತು. ಇವಾಗ ಇದನ್ನ ಈ ರೀತಿ ಹಿಟ್ಟಲ್ಲಿ ಅದ್ಬಿಟ್ಟು ನೋಡಿ, ಈ ರೀತಿ ಮಾಡಿ ಎಣ್ಣೆಯಲ್ಲಿ ಬಿಡಬೇಕು.
ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿದೆ. ಮೆಣಸು ಒಳ್ಳೆ ಕಲರ್ ಇದ್ದರೆ ಸಖತ್ ಕಲರ್ ಬರುತ್ತೆ. ಕಡಲೆ ಹಿಟ್ಟಾದರೆ ಗ್ಯಾಸು, ಇದು ಅಕ್ಕಿ ಹಿಟ್ಟಲ್ಲಿ ಮಾಡೋದಾಗಿರೋದ್ರಿಂದ ಗ್ಯಾಸ್ ಕೂಡ ಅಲ್ಲ. ಬೇರಸಕಾಯಿಯೇ ಮೊದಲೇ ಗ್ಯಾಸು, ಮತ್ತು ಕಡಲೆ ಹಿಟ್ಟು ಎರಡೂ ಆದರೆ ಗ್ಯಾಸ್ ಪ್ರಕೃತಿಯವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡ್ರೆ ಅದು ಕೂಡ ಆಗಲ್ಲ. ನೋಡಿ ಇವಾಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಇದನ್ನ ತಿರುವಿ ಹಾಕೋಣ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಇವಾಗ ನೋಡಿ ಎರಡು ಸೈಡು ಚೆನ್ನಾಗಿ ಬೆಂದಿದೆ, ಎಣ್ಣೆ ಆರಿದೆ. ಇವಾಗ ಇದನ್ನ ತೆಕ್ಕೊಂಬಿಡೋಣ. ಮಳೆಗಾಲಕ್ಕಂತೂ ಇದು ತುಂಬಾ ಚೆನ್ನಾಗಿರುತ್ತೆ. ಟೀ ಕಾಫಿ ಜೊತೆ ಎಲ್ಲ ಸಖತ್ತಾಗಿರುತ್ತೆ ಇದು. ಹೊರಗಡೆ ಮಳೆ ಸುರಿತಾ ಇರಬೇಕು, ಒಳಗಡೆ ಕೂತ್ಕೊಂಡು ಇದನ್ನ ತಿಂತಾ ಇರಬೇಕು. ಇವಾಗ ಈ ಮಳೆಗಾಲಕ್ಕೆ ಇದು ಹೇಳಿ ಮಾಡಿಸಿದಂಥ ತಿಂಡಿ ಅಂತ ಹೇಳ್ಬೋದು. ಒಳ್ಳೆ ಖಾರ ಖಾರ ಕೂಡ ಇರುತ್ತೆ. ಪೊಡಿ ಹೆಂಗೈತೆ ಹರ್ಷಿ?
ಅದು ಪೋಡಿ ತುಂಬ ಚೆನ್ನಾಗಿದೆ.
ರುಚಿ ಇದೆ. ನೀವೊಮ್ಮೆ ಈ ರೀತಿ ಜಿಗುಜ್ಜೆ ಪೋಡಿ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಮಾತ್ರ. ಒಂದು ತಿನ್ನುವವರು ನೀವು 4 ತಿಂತೀರ, 4 ತಿನ್ನುವವರು 10 ತಿಂತೀರ, ಅಷ್ಟು ಚೆನ್ನಾಗಿದೆ ಮಾತ್ರ. ಪ್ಲೇಟಲ್ಲಿಟ್ಟಿದ್ದು ಖಾಲಿನೇ ಆಗಿಬಿಡತ್ತೆ.
ಹಸಿಮೆಣಸಿನ್ಕಾಯಿ ಪುಡಿ ಭಾರಿ ಚೆನ್ನಾಗಿದೆ. ತಿಂದರೆ ಮತ್ತೊಮ್ಮೆ ತಿನ್ನಬೇಕು, ಮತ್ತೊಮ್ಮೆ ತಿನ್ನಬೇಕು ಅನಿಸ್ತದೆ.
ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.